Hi friends, good morning, welcome back to our channel. Friends, ಇವತ್ತು ಗುರುವಾರ, ಗಂಟೆ ಇವಾಗ 9:30 ಆಯಿತು. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ತನು, ಮನಸ್ವಿ, ಧ್ರುವ ಎಲ್ಲ ಇವಾಗ ಮೆಂತೆ ಮುದ್ದೆ ತಿಂತಾ ಇದ್ದಾರೆ. ನಾವೀಗ ಬ್ರೇಕ್ಫಾಸ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಶುರು ಮಾಡಿದ್ದೀನಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿ, ಸಾಯಂಕಾಲ ತನಕ ವ್ಲಾಗ್ ತೊಗೊಂಡು ಹೋಗ್ತೀನಿ.
ತುಪ್ಪ ಆಗಿದಮ್ಮ.
ಫ್ರೆಂಡ್ಸ್, ಮೆಂತೆ ಮುದ್ದೆ ನನ್ನ ಫೇವ್ರೇಟು. ನೋಡಿ, ಈ ರೀತಿ ತುಪ್ಪಕ್ಕೆ ಹೆಚ್ಕೊಬಿಟ್ಟು ತಿನ್ನೋದು. ಕೆಲವ್ರು ಸಾಂಬಾರಲ್ಲಿ ತಿಂತಾರೆ, ನಾವೆಲ್ಲ ತುಪ್ಪಕ್ಕೆ ಹೆಚ್ಕೊಂಡೇ ತಿನ್ನೋದು.
ನನಗೆ ಅಷ್ಟೇ, ನಂಗೆ ಇಷ್ಟ.
ಇದಕ್ಕೆ ಬೆಲ್ಲ ಹಾಕಿರ್ತಾರೆ, ಸಪ್ಪೆ ಮುದ್ದೆ ಅಲ್ಲ ಇದು. ಹಂಗಾಗಿ ತುಪ್ಪದ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿ ಮಾಡೋದು. ಮೆಂತೆ ಮುದ್ದೆ ವಿಡಿಯೋ ಬೇಕಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಯಾರಾದರೂ ಮೆಂತೆ ಮುದ್ದೆ ವಿಡಿಯೋ ನೋಡಬೇಕಂದ್ರೆ ನೀವು ನೋಡ್ಬೋದು. ತುಂಬಾ ಒಳ್ಳೆಯದು ಬಾಣಂತಿಯವರಿಗೆ ಮತ್ತು ಋತುಮತಿಯಾದ ಹೆಣ್ಮಕ್ಳಿಗೆಲ್ಲ ತುಂಬ ಒಳ್ಳೆಯದಿದು. ನಮ್ಮ ಕಡೆ ಇದನ್ನು ಕೊಡ್ತಾರೆ ಆಹಾರ. ಫ್ರೆಂಡ್ಸ್, ಈಗ ನಾವು ರೆಡಿ ಆಗಿದ್ದೀವಿ. ತನುಗೆ ಸ್ವಲ್ಪ ಕಾಲು ಚೂರು ಗುಳ್ಳೆ ಥರ ಆಗಿದೆ, ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸಿಟಿಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ನಾನು ಮನೆ ಹತ್ರ ಬಂದಿದ್ದೀನಿ. ನಮ್ಮ ಮನೆ ಹತ್ರ ಎಲ್ಲ ರೆಡಿಯಾಗಿದೆ. ಇದು ಫೌಂಡೇಶನ್ ಎಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ತೋರಿಸ್ತೀನಿ ನೋಡಿ.
ಆಟ ಅಲ್ಲ, ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಅಲ್ಲ, ಆಟೋ ಆಟೋ.
ಆಟೋ ಅಲ್ಲ.
ಇದ್ಯಾಕೆ ಹಿಂಗೆ ಹಾಕಿದ್ದಾರೆ ವಿಚಿತ್ರವಾಗಿ?
ಹಾಂ, ಯಾವುದು ಫೌಂಡೇಶನ್ ಚಿನ್ನಿ ಹೈಟಿಗೆ.
ಇದೇನು ಈ ಥರ ಇದೆ ವಿಚಿತ್ರವಾಗಿ? ಹೈಟಿಗೆ ಹಂಗಾರೆ ಇಲ್ಲಿ ಫ್ಲೋರ್ ಬರುತ್ತಾ?
ಎಲ್ಲಿ?
ಅಂದರೆ ಇಲ್ಲಿ ನಿಲ್ಬೇಕಾ ನಾವು?
ಇಲ್ಲಿ ಬಾಗಿಲು, ಡೋರ್ ಬರುತ್ತೆ ಇಲ್ಲಿ.
ಕುಲ್ ಇಷ್ಟು ಇಷ್ಟು ಹೈಟ್ ಹತ್ಬೇಕಾ?
ಇದು ಹಿಂಗೆ ಬಂದರೆ ಹಿಂಗೆ ಅಡುಗೆ ಮನೆ ಬರುತ್ತೆ. ಹಾಂ, ಇದು ಬೆಡ್ರೂಮ್.
ಅಲ್ಲ, ಇಷ್ಟು ಹೈಟ್ ಹತ್ಬೇಕಾ?
ಹಾಂ, ಇದು ಟ್ಯಾಂಕ್, ಯುಟಿಲಿಟಿ ಟ್ಯಾಂಕು.
ಇದೇನಿದು?
ಯಾವುದು? ಅದಲ್ಲಿ ಬಾತ್ರೂಮ್ದು ಗುಂಡಿ ಬರುತ್ತಲ್ಲ.
ಇಲ್ಲಿ ಬಾತ್ರೂಮ್, ಅಲ್ಲಿ ಟ್ಯಾಂಕ್ ಈಶಾನ್ಯ ಮೂಲೆಗೆ.
ಹ್ಞೂ ಹ್ಞೂ
ಒಳಗಿದೆಯಾ ಅದು?
ಫ್ರೆಂಡ್ಸ್, ಇದು ನಮ್ಮನೆ ವಾಟರ್ ಟ್ಯಾಂಕು ರೆಡಿಯಾಗಿದೆ ನೋಡಿ, ಇಷ್ಟಾಗಿದೆ. ನಮ್ಮ ಮೇಲಿಂದೆಲ್ಲ ಕೆಲಸ ಬಾಕಿ ಇದೆ. ಕಂಬಿ ಎಲ್ಲ ಕಟ್ಟಿ ಫೌಂಡೇಶನು ಕೂಡ ರೆಡಿಯಾಗಿದೆ ನೋಡಿ. ಫುಲ್ ಇದು ರೆಡಿ ಆದಮೇಲೆ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ.
ಬಾರಲ್ಲ, ಬರುತ್ತೆ ಆಟೋ.
ಹ್ಞೂ.
ಆಗ್ಲೇ ಒಂದು ಹೋಯ್ತು ಅನ್ಸುತ್ತೆ.
ಈ ಥರ ರೆಡಿಯಾಗಿದೆ ಫುಲ್ಲು. ಆಟೋಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಂದು ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಖುಷಿ ಆಯಿತು ಫೌಂಡೇಶನ್ ನೋಡಿ. ಫುಲ್ಲು ಹೈಟ್ ಫೌಂಡೇಶನ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಇನ್ನು ಗೋಡೆ ಕಟ್ಟೋದೆಲ್ಲ ಬ್ಯಾಲೆನ್ಸ್ ಇದೆ.
ಫ್ರೆಂಡ್ಸ್, ಮನೆ ಹತ್ರ ಎಲ್ಲ ನೋಡಿ ಒಂಥರ ಸಖತ್ ಖುಷಿ ಅನ್ನಿಸ್ತು. ಅದಾದಮೇಲೆ ಆಟೋಗೆ ವೆಯ್ಟ್ ಮಾಡ್ತಾಯಿದ್ವಿ. ಆಟೋಗೆ ವೆಯ್ಟ್ ಮಾಡಿದ್ವಿ, ಒಂದು 10 ನಿಮಿಷ ಕಾಯಿದ್ವಿ. ಆಮೇಲೆ ಆಟೋ ಸಿಕ್ತು. ಸದ್ಯ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸಿಟಿ ಕಡೆ ಹೋಗ್ತಾಯಿದ್ದೀವಿ. ಒಂದೊಂದು ಸಲ ಎಷ್ಟೊತ್ತು ವೆಯ್ಟ್ ಮಾಡಿದರೂ ಕೂಡ ಆಟೋನೇ ಸಿಗೋದಿಲ್ಲ. ಅದು ಬೇರೆ ಎಲೆಕ್ಷನ್ ಇರೋದ್ರಿಂದ ಬಸ್ಗಳು ಕೂಡ ಇಲ್ಲ, ಯಾಕಂದರೆ ಎಲ್ಲ ಎಲೆಕ್ಷನ್ ಡ್ಯೂಟಿಗೆ ಬಸ್ಗಳು ಹೋಗಿತ್ತಂತೆ. ಹಾಗಾಗಿ ಆಮೇಲೆ 5, 5:30 ಅಷ್ಟರಲ್ಲಿ ನಾವು ಈಗ ಕ್ಲಿನಿಕ್ಕಿಗೆ ಬಂದಿದ್ದೀವಿ. ಇದು ಚಿಕ್ಕಮಂಗ್ಳೂರಲ್ಲೊಂದು ಕನಾಯ ಡಾಕ್ಟ್ರು ಅಂತ ಇದ್ದಾರೆ, ಸ್ಕಿನ್ ಡಾಕ್ಟ್ರು. ಅವ್ರ ಕ್ಲಿನಿಕ್ಕಿಗೆ ಬಂದು ಇವಾಗ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಅಲ್ಲಿ ಕೂಡ ತೋರಿಸ್ಕೊಂಡು, ಇದಕ್ಕೆ ಈ ಕ್ಲಿನಿಕ್ಕು ನಾವು ಹೆಚ್ಚು ಕಮ್ಮಿ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀವಿ ಫ್ರೆಂಡ್ಸ್, ಹಿಂಗೇ ಇದೆ. ನಾವು ಸ್ಕೂಲ್ಗೆ ಹೋಗ್ಬೇಕಾರೆ, ಕಾಲೇಜಿಗೆ ಹೋಗ್ಬೇಕಾರೆ, ಈ ಕಡೆ ಓಡಾಡ್ತಾ ಇದ್ದಾಗೆಲ್ಲ ನೋಡ್ತಾ ಇದ್ವಿ. ಅದೇ ಥರ ಇದೆ ಕ್ಲಿನಿಕ್, ಏನು ಕೂಡ ಚೇಂಜ್ ಆಗಿಲ್ಲ. ನನ್ನನ್ನು ಒಂದು ಸಲ ನಮ್ಮಮ್ಮ ಏನೋ ಗಾಯ ಮಾಡ್ಕೊಂಡಿದ್ದೆ ಕಾಲಲ್ಲಿ ಅಂತೇನೋ ಕರ್ಕೊಬಂದಿದ್ದು ಜ್ಞಾಪಕ ನನಗಿಲ್ಲಿ. ಇವಾಗ ತನು ನಾನು ಇಲ್ಲಿ ಕರ್ಕೊಬಂದು ತೋರಿಸಿ ಅವರು ಒಂದು ಕ್ರೀಮು, ಟ್ಯಾಬ್ಲೆಟ್ಸು ಎಲ್ಲ ಬರ್ಕೊಟ್ರು. ಅಂದರೆ ಕಾಲು ಸಂಧಿ ಒಂಥರ ಕೆಸರು ಗುಳ್ಳೆ ಥರ ಆಗುತ್ತಲ್ಲ ಫ್ರೆಂಡ್ಸ್, ಆ ಥರ ಆಗಿತ್ತು. ಅದು ತುಂಬ ದಿನದಿಂದ ಅವಳಿಗೆ ಕಡ್ತ ಬರ್ತಾಯಿತ್ತು. ಅವಾಗವಾಗ ಒಂಚೂರು ಸೋಪ್ ನೀರು ಬಿದ್ದರೆ ಕಡ್ತ ಬರೋದು, ಆ ರೀತಿ ಎಲ್ಲ ಆಗೋದು. ಹಂಗಾಗಿ ಒಂದು ಸಲ ತೋರಿಸ್ಕೊಂಡೇ ಹೋಗ್ಬಿಡೋಣ ಅಂತೇಳಿ ಬಂದು ತೋರಿಸಿ ಟ್ಯಾಬ್ಲೆಟ್ಸ್ ಎಲ್ಲ ಬರ್ಸ್ಕೊಂಡು ಆಯಿತು. ಅದಾದಮೇಲೆ ಸ್ವಲ್ಪ ಸ್ಲಿಪ್ಪರ್ ತೊಗೊಂಡು, ನನಗೆ ಸ್ಲಿಪ್ಪರ್ ಬೇಕಿತ್ತು. ನನ್ನ ಸ್ಲಿಪ್ಪರ್ ಫುಲ್ಲು ಹಳೇದಾಗಿತ್ತು. ಇನ್ನು ಹೀಲ್ ಸ್ಲಿಪ್ಪರ್ ಒಂದಿತ್ತು ಮನೆಯಲ್ಲಿ, ಅದನ್ನು ಹಾಕೊಂಬಂದರೆ ಸರಿಯಾಗಿ ನಡೆಯೋಕ್ಕಾಗಲ್ಲ ಅಂತೇಳಿ ಬೇರೆ ಒಂದು ಸ್ಲಿಪ್ಪರ್ ತಗೊಳ್ಳೋಣ ಅಂತ ಸ್ಲಿಪ್ಪರ್ ತೊಗೊಂಡೆ. ಹಾಗೇ ಒಂದೆರಡು ಕುರ್ತಾ ಕೂಡ ತೊಗೊಂಡೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಕುರ್ತಾ ತೊಗೊಂಡಿದ್ದೀನಿ ಏನು ಅಂತೆಲ್ಲ. ಆಮೇಲೆ ತನು ಪಾನಿಪುರಿ ಕೇಳಿದ್ಲು, ಸರಿ ಅಂತೇಳಿ ಅಲ್ಲೇ ಪಾನಿಪುರಿನ ಕೊಡಿಸ್ಬಿಟ್ಟು ಸೀದಾ ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋದ್ವಿ. ಅತ್ತೆಯವ್ರ ಮನೆ ಹತ್ರ ಹೋಗಿ ಅಲ್ಲಿ ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಒಳಗೆ ಹೋಗ್ತಾ ಇದ್ದೀವಿ ಈಗ. ಮತ್ತು ನಾನು ಅವತ್ತು ಯಾವುದೇ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವ್ಲಾಗ್ ನೋಡಿ ಎಂಡ್ ತನಕ.
Good morning Tanu.
ಹ್ಞೂ.
Good morning Manasvi.
Good morning.
Good morning Dhruva.
Good morning.
ಹ್ಞೂ.
ಬಿಸ್ಕೆಟ್ ತೋರ್ಸೋಣ.
ಹ್ಞೂ ಹ್ಞೂ ಆಯಿತು, ತಿನ್ನು. ಊರು ಬಾಗಿಲಾಗೈತಲ್ಲ.
ಫ್ರೆಂಡ್ಸ್, ಶುಕ್ರವಾರದ ಬೆಳಗ್ಗೆ ವ್ಲಾಗ್ ಇದು. ಬೆಳಗ್ಗೆನೇ ನಮ್ಮಮ್ಮ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ. ಹಾಗೆಯೇ ಅಕ್ಕಿ ರೊಟ್ಟಿಗೆ ಚಟ್ನಿ ಮಾಡಿದರು. ಆಮೇಲೆ ಸ್ವಲ್ಪ ನನಗೆ ಟೊಮೊಟೊ ಗೊಜ್ಜು ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ ನಮ್ಮಮ್ಮ ಮಾಡೋದು. ಹಾಗಾಗಿ ಟೊಮೆಟೊ ಗೊಜ್ಜು ಸ್ವಲ್ಪ ಮಾಡಮ್ಮ ಅಂತಂದೆ. ನನಗೋಸ್ಕರ ಟೊಮೆಟೊ ಗೊಜ್ಜು ಕೂಡ ರೆಡಿಯಾಗಿದೆ ನೋಡಿ. ನಮ್ಮಮ್ಮ ಮಾಡೋ ರೊಟ್ಟಿ ತುಂಬ ಕ್ರಿಸ್ಪಿಯಾಗಿ ತೆಳುವಾಗಿ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ, ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ತನು ಕಸ ಎಲ್ಲ ಗುಡಿಸೋದು ಕೆಲಸ ಎಲ್ಲ ಮಾಡ್ತಾಯಿದ್ದಾಳೆ. ಈಗ ಮೂರು ಜನ ರೊಟ್ಟಿನ ತಿಂತಾ ಇದ್ದೀವಿ ಟೊಮೆಟೊ ಗೊಜ್ಜು ಜೊತೆ. ರೊಟ್ಟಿ ಎಲ್ಲ ತಿಂದಾದಮೇಲೆ ಇವತ್ತು ಬೇರೆ ಎಲೆಕ್ಷನ್ ಬೇರೆ ಇತ್ತಲ್ವ ಫ್ರೆಂಡ್ಸ್, ಹಂಗಾಗಿ ಓಟ್ ಹಾಕೋಣ ಅಂತೇಳಿ ನಾನು ಸಿಟಿ ಕಡೆ ಹೋಗಬೇಕಿತ್ತು.
ಹೆಂಗೈತೆ ಧ್ರುವ ತಿಂಡಿ? ಚೆನ್ನಾಗಿದೆಯಾ? ರೊಟ್ಟಿ ಸೂಪರಾ?
ಯಾಕಂದರೆ ನಾನು ಬೆಂಗಳೂರಲ್ಲೇ ಓಟ್ ಹಾಕ್ತಾಯಿದ್ದೆ, ನಂದು ಓಟು ಅಲ್ಲಿತ್ತು, ಬೆಂಗಳೂರಲ್ಲಿತ್ತು.
ಮನಸ್ಸು ಸೂಪರಾ? ತನು ಸೂಪರಾ?
ಮತ್ತು ನಾನು ಚಿಕ್ಕಮಂಗ್ಳೂರಲ್ಲಿ ಕೂಡ ಹಾಕಿದ್ದೆ, ಚಿಕ್ಕಮಂಗ್ಳೂರಲ್ಲಿ ಕೂಡ ಇತ್ತು.
ಸತ್ಯದ್ದು?
ಈಗ ನಾನು ಲಾಸ್ಟ್ ಟೈಮು ಕೂಡ ಬೆಂಗಳೂರಲ್ಲಿ ಹಾಕಿಲ್ಲ, ಇಲ್ಲೇ ಹಾಕ್ತಾಯಿದ್ದೀನಿ. ಹಂಗಾಗಿ ಇವಾಗ ಇಲ್ಲೇ ಓಟ್ ಹಾಕೋಣ ಅಂತೇಳಿ ಸಾಯಂಕಾಲ ಹೋಗ್ತಾಯಿದ್ವಿ. ಸುಮಾರು 3:30ಗೆ ಹೋಗ್ತಾಯಿದ್ವಿ. ಹೆಚ್ಚು ಕಮ್ಮಿ ಮಧ್ಯಾಹ್ನ 3:30ಗೆ ನಾವು ಹೋದ್ವಿ. ನಾವು 3:30 4 ಗಂಟೆಗೆ ನಾನು ತನು ಇಬ್ಬರೂ ಹೋಗ್ತಾಯಿದ್ವಿ. ಕುರ್ತಿ ತೊಗೊಂಬಂದಿದ್ದೆ ಫ್ರೆಂಡ್ಸ್, ಅದು ಸ್ವಲ್ಪ ಅಳತೆ ಅಂದರೆ ಸ್ಲೀವ್ಸು ಸರಿ ಇರಲಿಲ್ಲ, ಅಂದರೆ ಶಾರ್ಟ್ ಸ್ಲೀವ್ಸ್ ಇತ್ತು. ಅದು ನನಗೆ ಕೈಗೆ ಚಿಕ್ಕದಾಗೋ ಥರ ಇತ್ತು. ಹಂಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಬಿಟ್ಟು ಬೇರೆ ಕುರ್ತಿನೂ ತೊಗೊಂಡು ಬರೋಣ ಅಂತೇಳಿ ಹಂಗೆ ಓಟ್ ಕೂಡ ಹಾಕಿದ್ರಾಯ್ತು ಅಂತೇಳಿ ಈಗ ಹೋಗ್ತಾ ಇದ್ದೀನಿ. ಅದ್ರಲ್ಲಿ ಬೇರೆ ನಂದು ಇಲ್ಲಿ ಇದು ID card, ಇಲ್ಲಿದು ಚಿಕ್ಕಮಂಗ್ಳೂರ್ದು ID card ಕೂಡ ಇರಲಿಲ್ಲ. ಓಟಿನ ಲಿಸ್ಟ್ ಕೂಡ ನಮ್ಮ ಅತ್ತೆಯವ್ರ ಮನೆಗೆ ಕೊಟ್ಟೇ ಹೋಗಿರಲಿಲ್ಲ. ಅಲ್ಲಿ ನಾನು ಕೇಳ್ಕೊಂಬಂದಿದ್ದೆ, ಅವ್ರು ಅಲ್ಲಿಗೂ ಓಟಿನ ಲಿಸ್ಟ್ ಕೊಟ್ಟಿರಲಿಲ್ಲ. ಸರಿ, ಓಟ್ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಆ ಬೂತ್ ಹತ್ರ ನಾವು ಎಲ್ಲಿ ಹಾಕ್ತಾಯಿದ್ವಿ ಓಟು ಅಲ್ಲೇ ಹೋಗ್ಬಿಟ್ಟು ಬೂತ್ ಹತ್ರ ಹೋಗಿ ಸರ್ಚ್ ಮಾಡಿಬಿಟ್ಟು ನಂದು ನೇಮ್ ಸಿಕ್ತು. ನನ್ನ ಹಸ್ಬೆಂಡ್ ಬೆಂಗಳೂರಲ್ಲೇ ಓಟ್ ಹಾಕಿದ್ದಾರೆ, ಅವ್ರಿಗೆ ಬೆಂಗಳೂರಲ್ಲಿದ್ದು ಇಲ್ಲಿ ನನ್ನ ಹಸ್ಬೆಂಡ್ದು ಡಿಲೀಟ್ ಆಗಿತ್ತು, ನಂದಿತ್ತು. ಸರಿ ಸದ್ಯ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಓಟ್ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಇದ್ದು ಅಲ್ಲ, ಏನಾದ್ರು ತಿಂತೀಯ ಅಂತ ಕೇಳಿದ್ರಲ್ಲ ಸ್ವೀಟ್ ಅಂಗಡಿ ಹತ್ರ.
ಏನ? ಹ್ಞೂ.
ಫ್ರೆಂಡ್ಸ್, ಹಂಗೇನೆ ಈಗ MG road ಕಡೆ ಹೋಗ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ ಕುರ್ತಿ ಎಕ್ಸ್ಚೇಂಜ್ ಮಾಡಬೇಕು ಅಂತೇಳಿ, ಲೆಗ್ಗಿನ್ಸ್ ಕೂಡ ತೊಗೊಂಬಂದಿದ್ದೆ. ಆ ಲೆಗ್ಗಿನ್ಸ್ ಕೂಡ ಅದೇನಾಗಿತ್ತು ಅಂದರೆ ನಾನು XXL ತೊಗೊಂಬಂದಿದ್ದೆ. ಅದು ಎಲ್ ಸೈಜಲ್ಲಿ ಕೊಟ್ಟಿದ್ರು. ಅದರಲ್ಲಿ ಮೇಲೆ ಫ್ರಂಟಲ್ಲಿ XXL ಅಂತ ಇತ್ತು ಕವರಲ್ಲಿ, ಆ ರೀತಿಯಾಗಿತ್ತು. ಹಂಗಾಗಿ ಅದನ್ನು ಕೂಡ ಎಕ್ಸ್ಚೇಂಜ್ ಮಾಡಿ ಲೆಗ್ಗಿನ್ಸ್ ಬೇಡ ಅಂತೇಳಿ ಅದನ್ನು ಕೂಡ ಕುರ್ತಿನೇ ತೊಗೊಂಡೆ. ಅದನ್ನು ಕೊಟ್ಬಿಟ್ಟು ಕುರ್ತಿ ಮತ್ತೆ ತೊಗೊಂಡು ಇವಾಗ ಮತ್ತೆ ನಾವು MG road ಕಡೆ ಬರ್ತಾಯಿದ್ದೀವಿ ಓಡಾಡಿಕೊಂಡು. ಚೆನ್ನಾಗಿ ಅನಿಸುತ್ತೆ ಈವ್ನಿಂಗ್ ಟೈಮಲ್ಲಿ ಚಿಕ್ಕಮಂಗ್ಳೂರಲ್ಲಿ MG road ಕಡೆ ಓಡಾಡೋದಂದ್ರೆ ಒಂಥರ ಖುಷಿಯಾಗಿರುತ್ತೆ. ನಾನು ತನು ಹತ್ರ ಮಾತಾಡಿಕೊಂಡು ಹಂಗೆ ಬರ್ತಾಯಿದ್ದೆ. ನಾವು ಇಲ್ಲಿ ಚಿಕ್ಕಮಂಗ್ಳೂರಲ್ಲಿದ್ದಾಗ ಬೋರಾದಾಗೆಲ್ಲ ಹಂಗೇ ನಮ್ಮ ಮನೆಯಿಂದ ತುಂಬ ಹತ್ರ, ಒಂದು ರೋಡ್ ದಾಟಿದರೆ ಸಾಕು MG road. ಆರಾಮಾಗಿ ಓಡಾಡ್ತಾ ಇದ್ವಿ, ಖುಷಿ ಅನ್ಸೋದು ಅವಾಗ ಈವ್ನಿಂಗ್ ಟೈಮಲ್ಲಿ ಇಲ್ಲಿ ಬಂದಾಗ.
ಹಂಗೆ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗಂತೂ ತುಂಬ ಟ್ರೆಂಡ್ ಆಗಿದೆ. ಆಮೇಲೆ ಮ್ಯಾಕ್ಸು ಶೋರೂಮು ಎಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ಚಿಕ್ಕಮಗಳೂರು. ನೋಡಿದರೆ ಖುಷಿ ಅನ್ನಿಸ್ತಾ ಇರುತ್ತೆ. ಅದಾದಮೇಲೆ ಇವಾಗ ನಾವು ಮನೆಗೆ ಬಂದಿದ್ದಾಯಿತು. ರಾತ್ರಿ ಒಂದು 8 ಗಂಟೆ ಆಯಿತು ನಮ್ಮ ಮನೆಗೆ ಬರೋಷ್ಟೊತ್ತಿಗೆ. ಮತ್ತೆ ನಾವು ನಮ್ಮ ಅತ್ತೆ ಮನೆ ಹತ್ರ ಹೋಗಿ ಬಂದ್ವಿ. ಮನೆಗೆ ಬಂದು ಈಗ ಊಟ ಮಾಡ್ತಾ ಇದ್ದೀವಿ ನೋಡಿ. ಊಟ ಮುಗಿಸ್ಬಿಟ್ಟು ಆದಮೇಲೆ ಹೊರ್ಗಡೆ ಸ್ವಲ್ಪ ಚಾಪೆ ಹಾಕ್ಕೊಂಬಿಟ್ಟು ಮಲ್ಕೊಂಡಿದ್ದೀವಿ ಎಲ್ಲರೂ. ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ನನಗೆ ನಾನು ಚಿಕ್ಕವಳಿದ್ದಾಗಲೂ ಅಷ್ಟೇ, ಈಗೇನು ಈ ಮನೇಲಿದ್ದೀವಿ ನಮ್ಮ ಅತ್ತೆಯವ್ರ ಮನೇಲಿ, ಅಲ್ಲೇ ಮುಂದ್ಗಡೆ ರಸ್ತೆಯಲ್ಲಿ ಎಲ್ಲರೂ ಚಾಪೆ ಹಾಕ್ಕೊಂಡು ಮಲ್ಕೊಂಡು ಆಕಾಶ ನೋಡ್ತಾ ಇದ್ವಿ. ಅದೇ ಮೆಮೊರಿ ಮತ್ತೆ ಬರ್ತಾಯಿತ್ತು. ಸಖತ್ ಖುಷಿ ಅನ್ನಿಸ್ತಾ ಇತ್ತು. ಇವಾಗ್ಲೂ ಇಲ್ಲಿ ಮೇಲೆ ಚಾಪೆ ಹಾಕ್ಕೊಂಡು ಎಲ್ಲರೂ ಮಲ್ಕೊಂಡು ಆಕಾಶ ನೋಡಿಕೊಂಡು ಮಾತಾಡ್ತಾ ಇದ್ದೀವಿ. ನೈಟ್ ಟೈಮ್ ಚೆನ್ನಾಗಿರುತ್ತೆ ಚಂದ್ರನ ಬೆಳಕಲ್ಲಿ ಈ ಥರ ಮಲಗೋದು, ತುಂಬಾ ಚೆನ್ನಾಗಿ ಅನಿಸ್ತಾ ಇರುತ್ತೆ. ನೋಡಿ ಚಂದ್ರ ಕೂಡ ಇತ್ತು. ಹಾಗೆ ನಮ್ಮೂರಲ್ಲಿ ಜಾತ್ರೆ ಕೂಡ ಇರೋದ್ರಿಂದ ದೇವಸ್ಥಾನಗಳಲ್ಲಿ ಉತ್ಸವ ಎಲ್ಲ ಕೂಡ ನಡೀತಾಯಿತ್ತು. ನಾವು ಹೋಗಲಿಲ್ಲ, ನೋಡೋಣ ಸಾಧ್ಯ ಆದರೆ ನಾಳೆ ಹೋದ್ರೆ ಆಯಿತು ಅಂತೇಳಿ ಇವತ್ತು ಹೋಗಲಿಲ್ಲ. ಇವತ್ತು ಹಿಂಗೇ ಮಲ್ಕೊಂಡು ಆರಾಮಾಗಿ ಇದ್ದೀವಿ. ಖುಷಿ ಅನ್ನಿಸ್ತಾಯಿತ್ತು ಊರಿಗೆ ಬಂದಿದ್ದು, ಅದರಲ್ಲೂ ಜಾತ್ರೆ ಬೇರೆ ಇರೋದು, ಒಂಥರ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಜರುಗ್ರಿ ಎಲ್ಲ ಜರುಗ್ರಿ.
ಅರ್ಜುನೆಲ್ಲ ಮಾಡ್ಕೋಬೇಕಾ?
ಒಂದು ಚಾಪೆ ಮೇಲೆ 5 ಜನ ಮಲಗಿದ್ದೀವಿ. ಹಲೋ ಫ್ರೆಂಡ್, ಒಂದು ಚಾಪೆ ಮೇಲೆ 5 ಜನ ಮಲಗಿದ್ದೀವಿ.
ಅದೇ.
ನಮ್ಮ ಧ್ರುವ ಈಗ ನಗಾಡ್ತಿದ್ರೆ ಸೊಳ್ಳೆ ಹೋಗುತ್ತೆ ಬಾಯಲ್ಲಿ. ಊರು ಬಾಗ್ಲಾಗಿದೆ.
ಮನಸ್ವಿ ಕಂಕ್ಳೊಳಗೆ ಹೋಗಿತ್ತು.
ಚಂದ್ರನ ಬೆಳಕಂತ ಯಾಕೆ ಚಂದ್ರ ಎಲ್ಲ ಕಡೆ ಮತ್ತೆ ಮುಳುಕೈತಿ ಐತೆ.
ಫ್ರೆಂಡ್ಸ್ ಈಗ ನೋಡಿ, ಅಲ್ಲಿದೆ. ಫ್ರೆಂಡ್ಸ್ ಈಗ ನೋಡಿ, ಅವಾಗಲೇ ನಮ್ಮ ಅಕ್ಕನ ಹುಳ ಒಳಗೆ ಹೋಯ್ತು.
ಹುಳ ಒಳಗ ಹೋಯ್ತಂತೆ. ಯಾವ ಒಳಗ ಕಡೆ? ಬಾಯಿ ಒಳಗ, ಕಿವಿ ಒಳಗಪ್ಪ.
ಅವಳು ಇಲ್ಲಿ ಕಂಕಳ ಹತ್ರ. ಅದೇ ಕಂಕಳ.
ಹಳ್ಳೀಲಿ ಹುಳ ಚಿಟ್ಟೆ ಎಲ್ಲ ಇರುತ್ತೆ, ನೊಣ ಇರ್ತವೆ, ಎಲ್ಲ ಇರ್ತವೆ.
ಅಯ್ಯೋ ಅಯ್ಯೋ ಅಯ್ಯೋ. ಅಮ್ಮ, ನಾನೇ ಮಿಂಚ್ತಾ ಇದ್ದೀನಿ ಮಮ್ಮಿ.
ಎಲ್ಲ ಇರುತ್ತೆ. ಓ ಮಿಂಚಿಂಗ್ ಸ್ಟಾರು ಅಲ್ಸನ್,
ಟ್ವಿಂಕ್ಲಿಂಗ್ ಸ್ಟಾರ್ ಅಂತಾರೆ, ಮಿಂಚಿಂಗ್
ಟ್ವಿಂಕ್ಲಿಂಗ್ ಸ್ಟಾರು.
Bright star. ಅಮ್ಮನ್ ತೋರ್ಸಿಲ್ಲ.
ನಿಮ್ಮಮ್ಮ ಹಸ್ತೈತಲ್ಲ ಒಳಗೆ.